Hi guys, welcome back to my channel Hima World. So ಇವತ್ತೇನು ನಿಂತ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಯೂಶ್ವಲಿ ನಾನು ಕುತ್ಕೊಂಡು ಆ ಹಾಲು ಈ ಹಾಲು ಆ ವ್ಲಾಗ್ ಈ ವ್ಲಾಗ್ ಮಾಡಿ ಮಾಡಿ ನನಗೆ ಬೋರ್ ಆಗೋಗಿದೆ. ಫಸ್ಟ್ ಟೈಮ್ ನಾವು ಹೊರಗಡೆ ಹೋಗ್ತಾ ವೀಡಿಯೋ ಮಾಡ್ತಾ ಇದ್ದೀನಿ. I mean ನಾನು ಸೋಲೋ ಆಗಿ ಯಾವತ್ತೂ ಟ್ರಾವೆಲಿಂಗ್ ವ್ಲಾಗ್ ಮಾಡಿಲ್ಲ. ನಂಗೆ ಒಂಥರ ಶೈ, ನನ್ನ ಮಮ್ಮ ಮುಂದೆನೇ ಮಾಡಲ್ಲ, ಯಾವತ್ತೂ ಮಾಡಿಲ್ಲ. ಸಪ್ರೇಟ್ ಬಂದು ಆಚೆ ಕುತ್ಕೊಂಡು ಹಂಗೆ ಮಾಡೋದು ಅಂಥದ್ದು ಫಸ್ಟ್ ಟೈಮ್ ಔಟ್ಡೋರ್ ಹೋಗ್ತಾ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಮಾಡೋಕ್ಕಾಗುತ್ತೆ, ಮಾಡ್ತೀನಿ ವೀಡಿಯೋಸ್ ಅಂತ. ಆ್ಯಕ್ಚುಲಿ ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಚಿತ್ರಕಲಾ ಪರಿಷತ್ಗೆ ಹೋಗ್ತಾ ಇದ್ದೀವಿ. ನಾವು ಒಂದು ದಿನಾನೂ ನೋಡಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೆಂಗಿರುತ್ತೆ, ಏನು ಏನೇನಿರುತ್ತೆ ಎಲ್ಲ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ ಕೇಸ್ ಅಲ್ಲಿ ಏನಾದ್ರು ಪರ್ಚೇಸ್ ಮಾಡಿದ್ರೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಅಲ್ಲಿ ಏನೇನು ಸಿಗುತ್ತೆ ಅಂತಲೂ ವೀಡಿಯೋ ಮಾಡ್ತೀನಿ. Because ತುಂಬ ನಾನು ಮಾರ್ನಿಂಗ್ ನೋಡಿದೆ ಎರಡು ಮೂರು ವೀಡಿಯೋಸ್ ಯಾರ್ಯಾರು ಮಾಡಿರೋದು. ಸೊ ಹಾಗೆ ವೀಡಿಯೋಸ್ ಹೆಂಗಿರುತ್ತೋ ಹೆಂಗೆ ಬರುತ್ತೋ ನೋಡೋಣ. Stay tune. Okay, ನಾವು ಇವಾಗ ಸ್ಟಾರ್ಟ್ ಆಗಿದ್ದೀವಿ. ಆ್ಯಕ್ಚುಲಿ ಆಟೋಲಿ ಹೋಗ್ತಾ ಇದ್ದೀವಿ, ಯಾಕಂದರೆ ನಮ್ಮ ಅಮ್ಮಂಗೆ car I mean cab book ಮಾಡಿದ್ರೆ ಇಷ್ಟ ಆಗಲ್ಲ, ಅವ್ರು ಆಟೋದಲ್ಲಿ ಓಡಾಡೋಕ್ಕೆ ಇಷ್ಟಪಡ್ತಾರೆ. ಅದಕ್ಕಾಗಿ ಆಟೋಲಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವಾಗ ಎಂಟರ್ ಆದ್ವಿ. ಸೊ ಫಸ್ಟು ಮೀನಾ ಬಜಾರ್ ಅಂತ ಏನೋ ಇದೆ, ನೋಡೋಣ. ಓ, ಫಸ್ಟ್ ಫಸ್ಟೇ ದೇವ್ರುಗಳಿದಾವೆ, ಫ್ರೇಮ್ಸು. ಎಂಟರ್ ಆಗ್ತಿದ್ದಂಗೆ ಫಸ್ಟ್ ಸ್ಟಾಪ್ ಇದೆ ಬಂತು ಜ್ಯುವೆಲರಿದು. ಸೊ ನೋಡ್ತಾ ಇದ್ದೀವಿ ಇನ್ನು. ಓಕೆ, ಫಸ್ಟ್ ನೋಸ್ ಪಿನ್ಸ್ ನೋಡಿದ್ವಿ, ಒಂದು ತೊಗೊಳ್ಳೋಣ ಅಂತ. ಬಟ್ ಅಲ್ಲಿ ಎಷ್ಟೋ ನೋಸ್ ಪಿನ್ಸ್ ಇರೋದ್ರಿಂದ ಒಂದೊಂದು ಪ್ರೆಸ್ ಆಗೋದಂಗೆಲ್ಲ ಇತ್ತು. ಸೆಲೆಕ್ಟ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಂಡ್ವಿ. ಒಂದು ಚೆನ್ನಾಗಿರೋದು ಪ್ರೆಸ್ ಆಗೋಗಿರುತ್ತೆ, ಚೆನ್ನಾಗಿಲ್ಲದೆ ಇರೋದು ಚೆನ್ನ ಇಷ್ಟ ಆಗದಿರೋದು ಚೆನ್ನಾಗಿತ್ತು. ಸೊ ಹಾಗಾಗಿ ಅಷ್ಟೊಂದು ಇದ್ರೂ ಮ್ಯಾ ಎರಡೋ ಮೂರೋ ಅಷ್ಟೇ ನಾವು ತೊಗೊಂಡಿದ್ದು.
बताइए एक्स्ट्रा कितना में लेंगे आप?
ಇದೆಲ್ಲ ಶೋ ಪೀಸಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಬಟ್ ಎಲ್ಲ ಫೋರ್ ತೌಸಂಡ್ ಪ್ಲಸ್ಸೇ ಅಂತೆ. ಬಟ್ ನಂಗೆ ಆ ಮಿರರ್ ತುಂಬ ಇಷ್ಟ ಆಯಿತು. ಮೈ ಸೆಟ್ಟು ಡ್ರೆಸ್ಗಳು ಇವು. ಈ ಥರ ಡ್ರೆಸ್ಸಸ್ ಚೆನ್ನಾಗೈತೆ, ಆದರೆ ಪ್ರೈಸ್ ಏನೋ ಕೇಳಿಲ್ಲ, ನೋಡೋಣ ಒಂದ್ಸಲ ಕೇಳ್ತೀನಿ. ಆ್ಯಕ್ಚುಲಿ ಇವಾಗ ಎಲ್ಲರೂ ಹಾಕ್ಕೊಂಡಿರ್ತಾರಲ್ಲ ಈವಿಲ್ಲ ಇದು ದೃಷ್ಟಿ ಆಗಬಾರ್ದು ಅಂತ. ಬಟ್ ಇದರಲ್ಲಿ ಸುಮಾರು ಥರ ಇದೆ, ಯಾವ ಥರ ತೊಗೊಳೋದು ಗೊತ್ತಿಲ್ಲ. ಬಟ್ ಸಖತ್ತಾಗಿದ್ದಾವೆ ಡಿಸೈನ್ಸ್. ಸಿಂಪಲಾಗಿ ಬೇಕಂದ್ರೂ ಇದೆ, ಇಲ್ಲ ಸ್ವಲ್ಪ ಗ್ರ್ಯಾಂಡಾಗಿ ಬೇಕಂದ್ರೂ ಇದೆ. ಚಾರ್ಮ್ಸ್. ಆ್ಯಕ್ಚುಲಿ ಎಷ್ಟೊಂದು ಶಾಪ್ಸ್ ಇದ್ರೂ ಬರೀ ನಾವು ಇಂಥ ಹತ್ರ ಮಾತ್ರ ಸ್ಟಾಪ್ ಆಗ್ತಾ ಇದ್ದೀವಿ, ಗೊತ್ತಿಲ್ಲ. ಇದು ನೋಡ್ಬೋದು, ಇದು ಫೋರ್ ಫಿಫ್ಟಿ ಅಂತೆ. ಆ್ಯಕ್ಚುಲಿ ಚೆನ್ನಾಗಿದೆ ಇದು. ಬಟ್ ನನಗೊಂದು ಉಂಗುರ ಬೇಕು, ಕೈ ತುಂಬ ಇರೋದು.
அதுதான் நானும் சொல்றேன்.
କଣ ହେଲା? ହଁ ହଁ ସେଇଟା କହିଲା, ଏଟା କହିଲାନି ନା, ସେଥିପାଇଁ ଫୋନ କରିଥିଲି। ହଁ।
ನೀನು ನೀನು ಅಲ್ಲಿ ಕೇಳು, ನಂಗೆ ಹಂಗೆ ಗೊತ್ತು.
ಯಾಕಷ್ಟು ಜಾಸ್ತಿ?
ತ್ರೀ ಹಂಡ್ರೆಡ್ ಇತ್ತು ಮೇಡಮ್. ಅದು ಪಿಂಕ್ ಟ್ರೇನೇ ತಗೊಳ್ಳಿ, ಅದು ಪಿಂಕ್ ಟ್ರೇ ಇದೆಯಲ್ಲ.
ತಗೋ, ಒಂದೇ ಥರ ತಗೋಬೇಡ.
ಚೆನ್ನಾಗೈತಲ್ಲ ಹಿಂಗೆ.
ಹ್ಞೂ, ಅಲ್ಲೆಲ್ಲೋ ಇರುತ್ತೆ. ಇದೇನು?
ಬ್ಲ್ಯಾಕಲ್ಲಿ ಕಾಟನಲ್ಲಿ ಒಂದೇ ಒಂದು ಪೀಸ್. ಕಾಟನ್ನ ಏನು ರೇಟ್ ಇವು?
ಪಾಕೆಟ್
ತೌಸಂಡ್ ಫೈವ್ ಹಂಡ್ರೆಡ್
ಪಾಕೆಟ್ ಏನಕ್ಕೂ ಬೇಡ.
ರೇಟ್ ಆಗುತ್ತೆ ಹೇಳ್ರಿ ಇದು. ಅದೇ ತೋರಿಸ್ಲಾ ಓಪನ್ ಮಾಡಿ. ಇದೊಂದು ಮೆರೂನ್.
ಆ್ಯಕ್ಚುಲಿ ಇಲ್ಲಿ ಸೀರೆಗಳು ತುಂಬ ಚೆನ್ನಾಗಿದೆ ಲೆನಿನಲ್ಲಿ.
ಪಿಂಕು ಚೆನ್ನಾಗೈತೆ ಬಿಂಗ.
ಸೊ ನೋಡೋಣ ಯಾವ ತೊಗೊಂತೀನಿ. ನಾವು ಫುಲ್ ಫೈನಲ್ ಶಾಪಿಂಗ್ ಎಲ್ಲ ಆದಮೇಲೆ ನಾನು ತೋರಿಸ್ತೇನೆ.
ಪ್ರಿಂಟ್ ಇಲ್ಲ ಇದು.
ಇದ್ರಲ್ಲಿ ಎಷ್ಟೊಂದು ಕಲರ್ಸ್ ಇದೆ, ರೆಡ್ಡು, ಬ್ಲೂ, ಪಿಂಕ್, ಯೆಲ್ಲೋ ಎಲ್ಲ.
ಮೆತ್ತಗಿತ್ತು ಈ ಥರದ್ದು
ಹ್ಞೂ,
ಬರಲ್ವಾ ಅಷ್ಟಕ್ಕೆ?
ಅಯ್ಯೋ, ತೊಗೊತಾ ಇಲ್ವಾ? ತಗೋ.
ಇದೇನೋ ಲ್ಯಾಂಪ್ಸು. ಅಲ್ಲಿ ನೋಡಿ ಬ್ಯಾಗ್, ನಾನು ಗೋವಾಯಿಂದ ತೊಗೊಂಬಂದಿದ್ನಲ್ಲ ಆ ಥರ ಬ್ಯಾಗ್ಸ್ ಇದೆ ಅಲ್ಲಿ. ತುಂಬ ಚೆನ್ನಾಗಿದೆ, ಬಟ್ ಬ್ಯಾಗಿಗೆ ಬೇಜಾನ್ ತೊಗೊಬಿಟ್ಟಿದ್ದೀನಿ, ಅದಕ್ಕೆ ತೊಗೋತಾ ಇಲ್ಲ. ಆ್ಯಕ್ಚುಲಿ ಇದನ್ನ ಇದು ಅಷ್ಟೇ ಚೆನ್ನಾಗಿತ್ತು.
ಸಬ್ಬಕ್ಕಿ ಮೇಡಮ್.
ಎಷ್ಟು? ಸಿಂಧು, ಹಾಯ್.
ಹಾಯ್ ಹಾಯ್.
ಹೆಂಗಿತ್ತಮ್ಮ?
ತುಂಬಾ ಚೆನ್ನಾಗಿತ್ತು.
ನನಗೆ ಸಾಕಾಯಿತು.
ತುಂಬಾ ಕಾಸ್ಟ್ಲಿ ಕಾಸ್ಟ್ಲಿ.
ಎಸ್, ಎಲ್ಲ ತುಂಬ ತುಂಬ ಕಾಸ್ಟ್ಲಿ ಇತ್ತು. ಅಷ್ಟೇನಾ?
ಅಷ್ಟೇ.
ಹಾಂ, ಹೇಳಮ್ಮ ಈಗ.
ನೋಡ್ತಾ ಇದ್ರೆ ಎಲ್ಲ ತಗೋಬೇಕು ಅನ್ಸುತ್ತೆ, ಆದ್ರೆ ತುಂಬಾ ಕಾಸ್ಟ್ಲಿ. ಅದಕ್ಕೆ ಏನು ತಗೊಂಡಿಲ್ಲ, ಸ್ವಲ್ಪ ತಗೊಂಡಿದ್ದೀವಿ.
ಅವಳು ಅವಳದೇ ಪ್ರಪಂಚದಾಗ ಇರ್ತಾಳೆ. ಏನದು ಫೋಟೋ ಫೋಟೋ ಫೋಟೋ. ಏನಂತ ತಗೊಂಡಮ್ಮ ಹೋಗ್ಲಿ?
ಮ್ಯಾಟ್ಸ್ ತಗೊಂಡೆ, ಪರ್ಸ್ ತಗೊಂಡೆ, ಒಂದ್ ನಾಲ್ಕು ಪರ್ಸ್.
ನೋ ಸ್ಪಿನ್ಸ್ ತಗೊಂಡ್ ನಾನು ನೋ ಸ್ಪಿನ್ಸ್ ತಗೊಂಡೆ. ಅಮ್ಮ ಹಾಯ್ ಅಲ್ಲಮ್ಮ.
ಹಾಯ್.
ಆ್ಯಕ್ಚುಲಿ ಎಷ್ಟೊಂದು ಕಾಸ್ಟ್ಲಿ ಇತ್ತು ಗೊತ್ತಾ ಅಲ್ಲಿ. ಸೊ ಏನು ತೊಗೊಂಡಿಲ್ಲ, ಸುಮ್ಮನೆ ನೋಡಿಕೊಂಡು ಒಂದೇನೋ ಒಂದೆರಡು ಐಟಮ್ ತೊಗೊಬಂದ್ವಿ. ಇವಾಗ ಐಟಮ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ ಗೈಸ್. ಯಲಹಂಕ ಹತ್ರ ಯಾವ್ದು ಹೋಟೆಲ್? ಉದಯ್ ಹಟ್ಸ್ ಅಂತ ಹೋಟೆಲಿಗೆ ಬಂದ್ವಿ ಗೈಸ್ ನಾವು, ನಮ್ಮ ಮಮ್ಮಿ.
ಹೇಳೋದಂತ ಇದು ಮಾಡ್ಕೊಳ್ಳಿ ಗೈಸ್. ಡಾಬಾಗ್ ಬಂದಿದ್ದೀವಿ ಊಟಕ್ಕೆ. Uday Huts, it's not dhaba.
ಬೆಳಗ್ಗೆಯಿಂದ ಟಿಫನೇ ತಿಂದಿಲ್ಲ, ಮಧ್ಯಾಹ್ನ ಒಂದೇ ಸಲ ಊಟಕ್ಕೆ ಹೋಗೋಣ ಅಂತ. ಯಾಕಂದ್ರೆ ನಾವು ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ಡೇಸಿಂದ ನಾನ್ ವೆಜ್ ತಿಂದಿರಲಿಲ್ಲ.
ನಾನೇ ತಗೊಂಡೆ.